Hi friends, ನಮಸ್ತೆ. ಸೊ ಹೇಗಿದ್ರೆ ಎಲ್ಲರೂ? ಸೊ ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇವತ್ತಿನ ದಿನ ನಾನು ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಣ ಅಂತೇಳಿ ಎರಡು ಕೆ ಜಿ ಹಸಿ ಮೆಣಸಿನ್ಕಾಯಿನ ತೊಗೊಂಬಂದಿದ್ದೆ. ಸೊ ಹೇಗೆ ಮಾಡೋದು ಅಂತ ನಿಮ್ಮ ಹತ್ರ ನಾನು ಅದನ್ನು ಶೇರ್ ಮಾಡ್ತೀನಿ. ಸೊ ಎಲ್ಲಿ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ.
ಮೆಣಸಿನ್ಕಾಯಿ ಸೂಪರ್ ಐತೆ.
ಹ್ಞೂ ಸೂಪರ್ ಐತಿ. ನಮ್ಮ ಮನೆಯವ್ರು ಫಸ್ಟ್ ಅದನ್ನ ತಿಂತಾರೆ ಇವಾಗ ಹಸಿದೆ ಬರೀ ಬಾಯಿಲೆ
ಹ್ಞೂ ಇಲ್ಲ, ಊಟದಾಗಾದ್ರೆ ತಿನ್ಬೋದು ಅದನ್ನ, ಡೈರೆಕ್ಟು ತಿನ್ನೋಕ್ಕಾಗಲ್ಲ.
ತಿಂತಿರಲ್ಲ ನೀವು. ನಮ್ಮ ಮನೆಯವ್ರು ಹಂಗೆ ಇಂಥ ಚಾನಲ್ ಚಾಲೆಂಜಸ್ ಎಲ್ಲ ಭಾಳ ಮಾಡ್ತಾರೆ ಅವರು.
ಕ ಖಾರ ಇರ್ಬೋದು ಇದು, ಯಾಕಂದರೆ ಈ ಫಿನಿಶಿಂಗ್ ನೈಸ್ ಇತ್ತಪ್ಪ ಅಂದರೆ ಕೋಟಿಂಗು ಖಾರ ಇರ್ತೈತೆ.
ನೈಸ್ ಇದ್ರೆ ಅದು ಖಾರ ಇರ್ತಂತ ಅರ್ಥ ನಮ್ಮ ಮನೆಯವ್ರ ಲೆಕ್ಕಕ್ಕೆ.
ಹ್ಞೂ ಯಾಕಂದ್ರೆ ಇದು ಗುಂಟೂರು ಲೆವೆಲ್ನ್ಯಾಗ ಬರ್ತೈತಿ ಮೆಣ್ಸಿನ್ಕಾಯಿ.
ಗುಂಟೂರು ಲೆವೆಲ್ನಾಗ ಬರ್ತೈತಂತದು.
ಗುಂಟೂರು ಮೆಣ್ಸಿನ್ಕಾಯಿ ಅಂತಾರಲ್ಲ, ಆ ಆ ಜಾತಿ ಕುಲದ್ದಿದು.
ಹಾಂ ಹಾಂ, ಆ ಜಾತಿ ಕುಲದ್ದು, ಕುಲ ಬೇರೆ ಜಾತಿ ಬೇರೆ.
ಕುಲದ್ದು ಮೂರು ಮೂರು ಜಾತಿ ಬೇರೆ. ಬ್ಯಾಡಗಿ ಕಾಯಿ ಅಲ್ಲ ಇದು, ಆ್ಯಕ್ಚುಲಿ ಮಿಕ್ಸಿಂಗ್ ಐತಿ.
ಅಲ್ಲಲ್ಲ, ಮಿಕ್ಸಿಂಗ್ ಅನಿಸುತ್ತೆ ನನಗೆ ಕೂಡ.
ಹ್ಞೂ ಮಿಕ್ಸಿಂಗ್ ಐತಿ.
ಆ್ಯಕ್ಚುಲಿ ಅದು ಏನಂದ್ರೆ ಈ ಥರ ಇದ್ರೆ ಅದು ಬ್ಯಾಡಗಿ ಕಾಯಿ ಏನಲ್ಲ ಅಲ್ಲ,
ಹ್ಞೂ ಹ್ಞೂ ಏಯ್ಟಿ ರುಪೀಸ್ ಪರ್ ಕಿಲೋ ಇದು.
ಎಂಬತ್ತು ರೂಪಾಯಿ ಕೆ ಜಿ.
ಇವತ್ತು ತಂದ್ರದ್ದು ನಾವು.
ಹ್ಞೂ
ಹ್ಞೂ
ಇಲ್ಲ, ಭಾಳ ಮಾಡ್ಬೋದು, ಆದ್ರೆ ಅದನ್ನು ಮ್ಯಾಲೆ ಹಾಕಕ್ಕೆ ನಮಗೆ ಜಾಗ ಇಲ್ಲ. ನಮ್ಮ ಮನ್ಯಾಗ ನಾಯಿಗಳು ಅದಾವಲ್ಲ, ಸ್ವಲ್ಪ ನಾಯಿಗಳೆಲ್ಲ ಹೋಗಿ ಮತ್ತೆ ಮಾಡಿಬಿಡ್ತಾವಂತ ಭಯ. ಅದಕ್ಕೆ ನಾನು ಮೇಲೆ ಒಂದು ರೂಮ್ ಐತಿ, ಅದರ ಮೇಲೆ ಹಾಕ್ತೇನೆ, ಟಾಪ್ ಫುಲ್ ಟಾಪ್ ಮೇಲೆ ಹಾಕ್ತೇನೆ ನಾವು. ಅಂದರೆ ಇವು ಸೇಫ್ ಆಗ್ತಾವೆ, ಇಲ್ಲಂದ್ರೆ ಇವಿಲ್ಲ.
ಸಿಂಟೆಕ್ಸ್ ಸಿಂಟೆಕ್ಸ್ ವಾಟ್ರ್ ಸಿಂಟೆಕ್ಸ್ ಏನದಲ್ಲ.
ಹಾಂ, ನಾವೇನು ನಮ್ಮ ಸಿಂಟ್ಯಾಕ್ಸ್ ಇಟ್ಟಿವಲ್ಲ ಅಲ್ಲೇ ಇಟ್ಟು ಇಡೋದು ನಾನೀಗ ಅದನ್ನು. ನಾಳೆ ಅದನ್ನು ಅಲ್ಲೇ ಹಾಕಿ ಬರ್ತೇನೆ. ಇಲ್ಲಾಂದ್ರೆ ಕೂದಲು ಈ ನಾಯಿ ಎಲ್ಲ ನಮ್ಮ ನಾಯಿಗಳು, ಅದಕ್ಕೆ ಬೇಡ, ರಿಸ್ಕ್ ತೊಗೊಳೋದು ಬೇಡ ಅಂತ ಮೇಲೆ ಹಾಕಿ ಬರೋಣ. ನಾನು ಮಲ್ಕೊಂಡೇ ಬಿಟ್ಟಿನಿ, ಹಂಗೆ ನಂಗೆ ನೆನಪನೇ ಇಲ್ಲ. ಸೊ ಮತ್ತು ನಾನು ಈಗ ಮತ್ತು ಒಂದು ಲೀಟ್ರ್ ಮೊಸರು ತರಿಸಿದ್ದೆ ನಾನು. ಈಗ ಎರಡು ಕೆ ಜಿಗೆ ಎಷ್ಟು ಆಕೈತೋ ಮೊಸರು ಗೊತ್ತಿಲ್ಲ. ಸ್ವಲ್ಪ ಜೀರಿಗೆ ತಗೊಂಡಿನಿ, ಸ್ವಲ್ಪ ಉಪ್ಪು. ಇದನ್ನು ನಾವು ಮಿಕ್ ಮೊಸರೊಳಗೆ ಪುಡಿಯೆಲ್ಲ ಮಾಡಿ ಮಿಕ್ಸ್ ಮಾಡಿ ಇದ್ರೊಳಗಡೆ ತುಂಬೋದು. ಇನ್ನೊಂದು ಏನಂದರೆ ಮಜ್ಜಿಗೆ ಮಾಡಿ ಎಲ್ಲ ಇದನ್ನೆಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಡೈರೆಕ್ಟ್ ಮಜ್ಜಿಗೆನ ನಾವು ಇದಕ್ಕೆ ಹಾಕ್ಬೋದು, ಮೆಣಸಿನ್ಕಾಯಿ ಮೇಲೆ ಹಾಕ್ಬೋದು.
ಹ್ಞೂ
ಒಂದು ಮೂರು ನಾಲ್ಕು ದಿವಸ ವಾಪಸ್ ಇದನ್ನು ನಾವು ಬಿಸಿಲಿಗೆ ಹಾಕೋದು, ಮತ್ತು ಉಳಿದಿರೋ ಮಜ್ಜಿಗೆನ ನೈಟ್ ಮತ್ತೆ ಅದಕ್ಕೆ ಹಾಕಿ ನೆನೆಸಿಡ್ಬೇಕು. ನೆನೆಸಿಟ್ರೆ ಹಂಗೆ ಒಂದು ಮೂರು ನಾಲ್ಕು ದಿವಸ ನಾವು ಮಜ್ಜಿಗೆ ಎಲ್ಲ ಅದು ಹೀರ್ಕೊಳ್ಳೋ ಮಟ್ಟ ಅದೇ ಥರ ಮಾಡಬೇಕು. ಅದೇ ಥರ ಮಾಡಿ ಒಣಗಿಸಿದರೆ ಸಖತ್ತಾಗಿರ್ತೈತೆ ಇದು.
ಹ್ಞೂ
ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಬೇಕಂದ್ರೆ ನಮಗೆ ಬೇಕಾಗಿರೋದಂದ್ರೆ ಮೊಸರು, ಜೀರಿಗೆ, ಉಪ್ಪು. ಇನ್ನೊಂದು ಈ ಥರ ಒಂದು ದೊಡ್ಡದು ಸೂಜಿ, ಸೂಜಿ ಇಲ್ಲಂದ್ರೆ ಈ ಥರ ಒಂದು ಚಾಕು, ಈ ಸೂಜಿ ತೊಗೊಂಡು ಈ ಥರ ಹಿಂಗೆ ಹಿಂಗೆ ಸೀಳಿದರೆ ಇದು ಓಪನ್ ಆಕೈತಿ. ಆಮೇಲೆ ನಾವು ಇದನ್ನು ಓಪನ್ ಮಾಡಿ ಬಿಡಿಸಿ ನೋಡಬೇಕು. ನಾವು ಬಿಡಿಸಿಲ್ಲ ಅಂದರೆ ಒಳಗಡೆ ಕೀಡಿ ಇರ್ತಾವೆ ದೊಡ್ಡ ದೊಡ್ಡ, ಅದಕ್ಕೆ ನೋಡಿ ನಾವು ಹುಷಾರಾಗಿ, ನಮಗೆ ಬೇಡಪ್ಪ ಕೀಡಿ ತಿನ್ನೋರಲ್ಲ ನಾವು ಅಂಥೇಳಿ ಏನು ಮಾಡ್ಬೇಕು, ನಾವು ಕೀಡಿ ನೋಡಿ ಮಾಡಬೇಕು. ನಿಮಗೆ ಕೀಡಿ ಬೇಕಂದರೆ ನೀವು ಹಂಗೆ ಹಾಕ್ಬೋದು, ನೋ ಪ್ರಾಬ್ಲಮ್, ಅದು ನಿಮ್ಮ ಇಷ್ಟ. ನಮಗೆಲ್ಲ ಕೀಡಿ ಇಷ್ಟ ಆಗಂಗಿಲ್ಲ, ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತೆ, ಅವ್ರು ಹಂಗೆ ಹಾಕ್ತಾರೆ.
ಏ ನಾನು ಮಾಡ್ತೀನಪ್ಪ ಇದು.
ನೀವು ಎಲ್ಲಿ ಇವಾಗ ಮಾಡತ್ತೀರಿ?
ಇಲ್ಲ ಆಗಲ್ಲ ಪುಟ್ಟ ಮಾಡಿಲ್ಲನಪ್ಪ.
ಹ್ಞೂ ಅವಾಗಿಂದ ಮಾಡ್ಯಾರ ಪಪ್ಪ? ಓ, ಅವಾಗಿಂದ ಮಾಡ್ಯಾರಂತ ಅಂದ್ರೆ ಅವ್ರಿಗೆ ಕೀಡಿ ಇಷ್ಟ ಇಲ್ಲ, ನೀವು ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮದೆಲ್ಲ ಈಗ ಮೆಣಸಿನ್ಕಾಯಿ ಕಟ್ ಮಾಡೋದೆಲ್ಲ ಆಯಿತು. ಸೊ ಎಲ್ಲ ನಾವು ಈ ಥರ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೀವಿ. ನಾನು ಆವಾಗಲೇ ತೋರಿಸ್ದಂಗೆ ನಿಮಗೆ ಉಪ್ಪನ್ನ ಜೀರಿಗೆನೆಲ್ಲ ನಾನು ತೋರಿಸಿದ್ನಲ್ಲ, ಅದನ್ನು ಪುಡಿ ಮಾಡ್ಕೊಂಬಂದೈತಿ. ಈ ಥರ ಈ ಥರ ಪುಡಿ ಮಾಡೇವಿ. ಸೊ ಇದಕ್ಕೆಲ್ಲ ಇದನ್ನು ಹಾಕೋಣ ಈ ಥರ. ಕ್ಲಿಯರಿಟಿ ಬರ್ತತಿಲ್ಲ, ರೆಡಿ. ಮಜ್ಜಿಗೆನ ಅರ್ಧ ಲೀಟ್ರ್ ಮಜ್ಜಿಗೆ ತೊಗೊಂಡೀನಿ ನಾನು. ಇನ್ನೂ ಅರ್ಧ ಲೀಟ್ರ್ ನಾನು ಬೇಕಂದರೆ ನಾನು ಆ್ಯಡ್ ಮಾಡ್ಕೋತೀನಿ. ಸೊ ಮಜ್ಜಿಗೆನ ಇದಕ್ಕೆ ನಾನು ಡೈರೆಕ್ಟಾಗಿ ಹಾಕ್ಬಿಡ್ತೇನೆ ಮಿಕ್ಸಿಗೆ ಹೊಡೆದು. ಸೊ ಅರ್ಧ ಲೀಟ್ರ್ ಹಾಕಿ ಮತ್ತೆ ನಾನು ಒಂಚೂರು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳತ್ತೇನೆ, ಕಡಿಮೆ ಆಗಬಾರ್ದು ಅಂಥೇಳಿ. ಸೊ ಇದನ್ನು ನಾವು ಈ ಥರ ಕುಡಿಸ್ಕೋಬೇಕು. ಇಲ್ಲ, ಇದು ಎದಕ್ಕಂದ್ರೆ ಯಾವುದೋ ಮೊಸರಾಗಲಿ ಒಳಗೆ ಎಳ್ಕೊತತ್ತಲ್ಲ, ಇದು ಹಿಂಗೆ ಬಿಟ್ಬಿಡ್ತಾವೆ ಈಗ. ಹ್ಞೂ ಹ್ಞೂ ನೀವು ನೋಡ್ಬೋದು ಇದು ಇದ್ರ ಕೆಳಗಡೆ ಎಷ್ಟೆಲ್ಲ ಮಜ್ಜಿಗೆ ಕುಂತೈತೆ ಅಂಥೇಳಿ. ಈ ಮಜ್ಜಿಗೆನೇ ಬೆಳಗ್ಗೆ ನಾನು ಇದನ್ನು ಒಣಗಿ ಹಾಕ್ಬಿಡ್ತೀನಂತೆ. ಒಣಗಿ ಹಾಕಿದ ಮೇಲೆ ಈ ಮಜ್ಜಿಗೆ ಏನು ಇರ್ತೈತಲ್ಲ, ಇದು ನಾನು ಹಾಗೆ ಇಡ್ತೀನಿ. ಮತ್ತೆ ನೈಟ್ ಮತ್ತೆ ಎಲ್ಲ ಮೆಣಸಿನ್ಕಾಯಿ ನಾನು ಸಾಯಂಕಾಲ ತೆಗಿತೀನಲ್ಲ, ಮತ್ತೆ ಅದೇ ಮೆಣಸಿನ್ಕಾಯಿನ ಮತ್ತೆ ಇದೇ ಮಜ್ಜಿಗೆ ಒಳಗೆ ಮತ್ತೆ ನಾನು ಡಿಪ್ ಮಾಡಿ ಇಡ್ತೇನೆ. ಮತ್ತೆ ನಾಡಿದ್ದು ಮತ್ತೆ ಮೆಣಸಿನ್ಕಾಯಿ ಒಣಗಿಡ್ತೇನೆ, ಸಾಯಂಕಾಲ ಮತ್ತೆ ಇದೇ ಮಜ್ಜಿಗೆ ಒಳಗೆ ಮತ್ತೆ ಡಿಪ್ ಮಾಡ್ತೇನೆ.
ಇದೇ ಥರ ಒಂದು ನಾಲ್ಕು ದಿವಸ ಇದೆಲ್ಲ ಮಜ್ಜಿಗೆ ಮುಗಿಯೋವರೆಗೂ ನಾನು ಅದೇ ಥರ ಮಾಡ್ತೇನೆ. ಮಜ್ಜಿಗೆಕಾಯಿ ಅಂತೀವಿ, ಮತ್ತು ಬಳಕದ ಕಾಯಿ ಅಂತ ಕೂಡ ಅಂತಾರೆ, ಬಟ್ ನಾನು ಅನ್ನೋದು ಮಜ್ಜಿಗೆ ಮೆಣಸಿನ್ಕಾಯಿ ಅಂತ. ನೀವು ಮಾಡಿ ನೋಡಿರಿ. ಈಗ ಜಾಸ್ತಿ ಬಿಸಿಲೈತಲ್ಲ, ಏನೋ ಒಂಥರ ಸೈಡ್ ಡಿಶ್, ಏನು ಸಾ ಅನ್ನ ಸಾಂಬಾರು ಮಾಡಿದ್ರೆ ಪಲ್ಯ ಇಲ್ಲ ಅಂದ್ರೆ ಕೂಡ ಇದನ್ನ ಇಟ್ಕೊಂಡು ತಿನ್ಬೋದು, ಫ್ರೈ ಮಾಡಿಕೊಂಡು ಸೂಪರ್ ಇರ್ತೈತೆ. ನಮ್ಮ ಮನ್ಯಾಗಂತೂ ಎಲ್ಲರಿಗೂ ನಮ್ಗೆ ಇಷ್ಟ ಇದು. ಸೊ ನೀವು ಮಾಡಿ ಟ್ರೈ ಮಾಡಿರಿ.
ನೋಡ್ರಿ, ಅವ್ರ ಮಮ್ಮಿ ಎಲ್ಲಿ ಕುಂದಿರ್ತಾರೆ ಅಲ್ಲೇ ಕೂಡ್ತಾರೆ ಇವರು, ತಾಯಿ ಮಗ.
ಏನು ಮಾಡ್ಸ್ಬಿಟ್ಟು ಅಲ್ಲಿ ಕುಂತಿದ್ದೆಲ್ಲ ಮತ್ತೆ ಅಲ್ಲೇ ಬರ್ಬೇಕಿಲ್ಲ, ಮತ್ತೆ ಕುಂದಿನಿಗೆ ಇಲ್ಲಿಗೆ ಯಾಕೆ ಬಂದೆ ನೀನು?
ಹ್ಞೂ.
ಪಪ್ಪ ವಿಡಿಯೋ ಮಾಡತ್ತ ನೋಡ. ಸ್ವೀಟ ಸರಿ ಸರ ಸರಿ ಬೈದಿದ್ದಕ್ಕೆ ಒಳಗೋಗ್ಬಿಟ್ರು. ಅಯ್ಯೋ ಯಾಕಪ್ಪಾಜಿ ಮಮ್ಮಿ ಬೈಬಾರ್ದೆ ನಿನಗೆ? ಹಾಂ ಕೊಡಪ್ಪ ಕೊಡು ಕೊಡು. ಹ್ಞೂ ನೋಡ್ರಿ ನನ್ನ ಮಕ್ಳು, ನನ್ನ ಬಾಡಿ ಗಾರ್ಡ್ಸ್ ಇವರು. ಸಿಟ್ಟು ಬಂತನ? ಏ ನೀನು ಯಾಕೆ ಬಂದು ಇಲ್ಲಿ ಕುಂತಿ ಪಕ್ಕಕ್ಕೆ? ಆ ಸೈಡ್ ಕುಂದ್ರ ಪಾಪ, ಬಾ ನೀನು ಈ ಕಡೆ ಕವಿ ರಾಕಿ ಬಾ ಬಾ. ಅವನಿಗೆ ಸಿಟ್ಟು, ಅವ್ನು ನನ್ನ ಹತ್ರನೇ ಕೊಡ್ಬೇಕು. ನನ್ನ ಬಾಜುಕ್ ಮತ್ತೆ ಬೇರೆದವ್ರು ಯಾರು ಕೊಡಬಾರ್ದು. ಇವ್ನು ಕುಂತಿದ್ದಕ್ಕೆ ಅವನಿಗೆ ಸಿಟ್ಟು. ಬಾ ಪುಟ್ಟ ಈ ಕಡೆ, ಈ ಕಡೆ ಬಾ ಕಂದ. ಈ ಬಾರಮ್ಮ ನೀನು ಜಾಣ ಮರಿ. ಹ್ಞೂ ಪಚ್ಚಿಲ್ಲ ಪಚ್ಚಿಲ್ಲ. ಹ್ಞೂ
ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದ್ವಲ್ಲ, ಅದನ್ನೆಲ್ಲ ಒಣಗಾಕಕ್ಕೆ ಹೋಗ್ತಿದ್ದೀವಿ ಇವತ್ತು.
ಹುಷಾರ.
ಕಟ್ ಮಾಡ್ರಲ್ಲ ಯಾರು ಯಾರು ಮಾಡ್ಯಾರಮ್ಮ ಕಟ್? ಅಲ್ಲಿ ಇಡಲ್ಲ ಈಗ.
ಏನಪ್ಪ ಪೂಜೆ? ರಾಕಿ ಬಾ ಕಂದ, ನೀನು ಬಾ, ಮೇಲೆ ಬಾ, ಬಾರ ಪೂಜೆ. ಏನಾಗಲ್ಲ ಬಾರೋ, ಬಾರ ಪೂಜೆ, ಕಮ್ಮಿ ಕಮ್ ಕಮ್, ಬಾರ ಪೂಜೆ, ಬಾಲೆ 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 ಪಾಪ ಬಾ, ಬರೋಕ್ ಬಾ, ಏನಾಗಲ್ಲ ಬಾರಮ್ಮ, ಬಾರೋ ರಾಕಿ ಕಮ್, ಬಾ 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 ಬಾ, ಗುಡ್ ಬಾಯ್, ಬಾ ಮೇಲ್ ಬಾ ಮೇಲ್ ಬಾ ಬಾಮ್ಮ. ರಾಕಿ ಬರಕ್ ಬರಲ್ಲೇನ, ಬೀಳ್ತೇನ, ಭಯ ಆಕೈತ ನಿನಗೆ? ಬಾಮ್ಮ, ಕಮ್ಮಿಯ ಕಮ್ ಕಮ್. ಮಮ್ಮಿ ಇನ್ನೂ ಹತ್ರ ಬಂದ್ಲು, ಬೈ ಲೋಕು ಮುದ್ದು ಎಲ್ಲೋ ಕಣಿ ಮಮ್ಮಿ ಮಮ್ಮಿ ಕುಂತ್ಬಿಟ್ಟಾಳನಲ್ಲಿ ನೋಡಿ. ಏನ್ರಿ ಕ್ಲೀನಿಂಗ್ ಮಾಡಕ್ಕೆ ನಿಂತು ಬಿಟ್ರೆ ಎಲ್ಲ ಸ್ವಚ್ಛ ಭಾರತೆ ನಮ್ಮ ಮನೆಯವ್ರು. ಮೇಲೆ ಎಲ್ಲ ತೊಳ್ಕೊಂಬಂದಾರ ಪಾಪ. ಇವಾಗ ಇದೆ ನೀವಾಗ ಅದಷ್ಟು ಮೂಲಿ ತೊಳ್ಯಾಕತ್ಬಿಟ್ರಿ ನೀವು ಇಡೀ ಮನೇನ ತೊಳೆದು ಬಿಡ್ತೀರಿ. ಬರ್ರಿ ಸಾಕಿನ್ನ ಗುಡಿಗೆ ಹೋಗಂಗಿಲ್ಲ. ನಡ್ರಪ್ಪ ಕೆಳಗೆ ನಡ್ರಿ ನಡ್ರಿ. ಮತ್ತು ನಾ ಬರೋವರೆಗೂ ವೇಟಿಂಗ್ ಇವಾಗ. ಏನಪ್ಪ ನೀವು ಹೋಗ್ರಿ, ನಾನು ಬರಲ್ಲ, ಇಲ್ಲೇ ಕೊಡ್ತೀನಿ. ಹೋಗ್ರಿ ನೀವು, ನಾ ಇಲ್ಲೇ ಕೊಡ್ತೀನಿ ಹೋಗ್ರಿ. ಮಾಮ ಇದನ್ನ ತೊಗೊಂಡೋಗ್ಬಾ.
ಹಾಕಿಲ್ಲ.
ಹಾಕಿದೆ, ಇದು ಮಜ್ಜಿಗೆ ಉಳ್ದಿತ್ತಲ್ಲ ಅದನ್ನ ತೊಗೊಂಬಂದೆ. ಹ್ಞೂ.
ಈಗ ಅದನ್ನ ತೊಗೊಂಡು ವಿಡಿಯೋ ಮಾಡ್ಬೇಕಾ? ಎಲ್ಲಿ ಮಾಡ್ತೀವಿ ವಿಡಿಯೋ ನೀನು?
ಗೊತ್ತಿಲ್ಲ, ಇನ್ನಿಲ್ಲ.
ನೋಡ್ರಿ, ನಮ್ಮ ಪ್ರಿಯಾ ಅವರು ನಮ್ಮ ಮದುವೆ ಸ್ಯಾರಿ ಹಾಕ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ತಾಯಿದ್ರು, ಫೋಟೋ ಎಲ್ಲ. ಕಲರ್ ಸಖತ್ತೈತೆ ನೋಡೋದು, ದೊಡ್ಡ ಮಾರಸಿರೋ ಸ್ಯಾರಿ ಇದು. ನಿನ್ನ ಕೃಷ್ಣನ್ ತೋರ್ಸೆ ಅಮ್ಮ. ನೈಸ್. ಎಲ್ಲಿ ತೊಗೊಂಡಿದ್ದನು?
ಉಡುಪಿ, ಉಡುಪಿ ಕೃಷ್ಣ.
ಉಡುಪಿ. ಸರಗ್ ನೋಡಲ್ಲೇ
ಒಟ್ಟು ನಮ್ಮ ರೂಮಿ ಕಡೆ ಬಂದಲ್ಲ ಗಾಡಿ ಹಂಗಂದ್ರೆ ಒಂದು.
ನಡಿಯೋಕೆ. ಏನಪ್ಪಾಜಿ ರೊಕ್ಕೆ? ಹ್ಞೂ ಮಗ, ಬಾ ಹೋಗೋಣ ಬಾ, ನಡೀಪ ಹೋಗು ನಡಿ, ಮೇಲೋಗೋಣ ಮೇಲೋಗೋಣ, ನಡ್ರಿ ನಡ್ರಿ ನಡ್ರಿ. ಜಗಳ ಮಾಡಬಾರ್ದು, ಎಲ್ಲರೂ ಹೋಗ್ಬೇಕು, ಎಲ್ಲರೂ ಹೋಗ್ಬೇಕು. ಏ ಅವನಿಗೆ ಆರಾಮಿಲ್ಲ, ಕಡಿಬಾರ್ದು ಸ್ವೀಟಿ, ಹೊಡಿತೀನಿ ನೋಡ, ನೀವು ನಿಜ್ಜಲ್ ಹೊಡಿತೀನಿ ನಿನ್ನ. ಸ್ವೀಟಿ ಲೇ ಪಾಪ ಬಾ, ನೀವು ಹೋಗ್ಬೇಡ ಅವಳ ಹತ್ರ. ಸ್ವೀಟಿ ಹೊಡಿತೀನಿ, ಅವ್ನು ನಿಜ್ಜಲ್ ಹೊಡಿತೀನಿ ನಿನಗೆ. ಬಾ ಪುಟ್ಟ, ನೀನು ಬಾರೋ ಬಂಗಾರ, ನೀ ಬಾ, ನೀನು ಹೋಗ್ಬೇಡ ಬಾ ಮಮ್ಮಿ ಹತ್ರ. ಮಮ್ಮಿ ಎಲ್ಲ ಬಾ, ಡುಮ್ಮಿ ಅವಳು. ಸ್ವೀಟಿ ಸ್ವೀಟಿ ಈ ಕೋಲ್ ತಂದು ಹೊಡಿತೀನಿ ನನಗೀಗ. ಈಗ ವಿಡಿಯೋ ಮಾಡೋಕೆ ನಾನು ಇದು ಮಾಡ್ಬೇಕಾ ಈಗ? ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ಅಲ್ಲಿವರೆಗೂ take care and bye bye. ಖುಷಿ ಅನ್ಸುತ್ತೆ ಮಕ್ಳು ಈ ಥರ ರೆಡಿ ಆದ್ರಲ್ಲ. ಎಷ್ಟು ವರ್ಷ ಸ್ಯಾರಿ ಅದು? ಇಪ್ಪತ್ತು ವರ್ಷ ಸ್ಯಾರಿ.